ಪೊಲಿನಾ ಮತ್ತು ಅವಳ ಐದು ವರ್ಷದ ಮಗಳು ಮಾರ್ಟಿನಾ ಕನಸಿನ ಪ್ರವಾಸಕ್ಕೆ ಸಿದ್ಧರಾಗುತ್ತಿದ್ದಾರೆ. ಎಲ್ಲಿಗೆ? ಡಿಸ್ನಿಲ್ಯಾಂಡ್ಗೆ. ಇದು ಮಾರ್ಟಿನಾಳ ಮೊದಲ ಪ್ರವಾಸ. ಅವಳ ಕಣ್ಣುಗಳು ಉತ್ಸಾಹದಿಂದ ಹೊಳೆಯುತ್ತಿವೆ. ಅಮ್ಮ, ನಾನು ಸಿಂಡರೆಲ್ಲಾ ಮತ್ತು ಮಿಕ್ಕಿ ಮೌಸ್ನನ್ನು ಭೇಟಿಯಾಗಲಿದ್ದೇನೆ ಎಂದು ಮಾರ್ಟಿನಾ ಕುಣಿದಾಡುತ್ತಾ ಹೇಳುತ್ತಾಳೆ. ಪೊಲಿನಾ ನಗುತ್ತಾ, ಹೌದು ಮಗು, ನಾವು ಬಹಳಷ್ಟು ಫೋಟೋಗಳನ್ನು ತೆಗೆಯಬೇಕು, ಎಲ್ಲಾ ರೈಡ್ಗಳನ್ನು ಆನಂದಿಸಬೇಕು ಎಂದು ಹೇಳುತ್ತಾಳೆ. ವಿಮಾನ ನಿಲ್ದಾಣದಲ್ಲಿ ಎಲ್ಲವೂ ಸಂತೋಷದಿಂದ ಆರಂಭವಾಗುತ್ತದೆ. ಮಾರ್ಟಿನಾ ಬಣ್ಣ ಬಣ್ಣದ ಉಡುಗೆ ಧರಿಸಿ ಅಮ್ಮನ ಕೈ ಹಿಡಿದು ಕುಣಿದಾಡುತ್ತಾಳೆ. ಅವರು ಒಂದು ಗಿಫ್ಟ್ ಶಾಪ್ನಿಂದ ಡಿಸ್ನಿ ಕಥಾಪಾತ್ರಗಳ ಸ್ಟಿಕ್ಕರ್ಗಳನ್ನು ಖರೀದಿಸಿ ತಮ್ಮ ಬ್ಯಾಗ್ಗಳನ್ನು ಅಲಂಕರಿಸುತ್ತಾರೆ. ಅಲ್ಲಿ ಸಂಗೀತ ತಂಡವೊಂದು ಕಾಣಿಸಿದಾಗ ಮಾರ್ಟಿನಾ ನೃತ್ಯ ಆರಂಭಿಸುತ್ತಾಳೆ. ಪ್ರಯಾಣಿಕರು ಎಲ್ಲರೂ ಅವಳನ್ನು ನೋಡಿ ನಗುತ್ತಾರೆ. ಪೊಲಿನಾ ಅದನ್ನು ಫೋನ್ನಲ್ಲಿ ಚಿತ್ರೀಕರಿಸಿ ಸಂಬಂಧಿಕರಿಗೆ ಕಳುಹಿಸುತ್ತಾಳೆ. ನೋಡಿ, ನನ್ನ ಮಗಳು ಒಬ್ಬ ಸ್ಟಾರ್ ಎಂದು ಅವಳ ಮನಸ್ಸಿನಲ್ಲಿ ಹೇಳಿಕೊಳ್ಳುತ್ತಾಳೆ. ಚೆಕ್ ಇನ್ ಕೌಂಟರ್ನಲ್ಲಿ ಮಾರ್ಟಿನಾ ಅಮ್ಮನಿಗೆ ಬ್ಯಾಗ್ಗಳನ್ನು ಇಡಲು ಸಹಾಯ ಮಾಡುತ್ತಾಳೆ. ಸಿಬ್ಬಂದಿಯವರು ಅವಳಿಗೆ ಹ್ಯಾಪಿ ಜರ್ನಿ ಸ್ಟಿಕ್ಕರ್ ಕೊಡುತ್ತಾರೆ. ಅಮ್ಮ, ಇದನ್ನು ನನ್ನ ಪಾಸ್ಪೋರ್ಟ್ಗೆ ಅಂಟಿಸಬಹುದೇ ಎಂದು ಮಾರ್ಟಿನಾ ಕೇಳುತ್ತಾಳೆ. ಪೊಲಿನಾ ಅವಳನ್ನು ತಬ್ಬಿಕೊಂಡು, ನಿನ್ನ ಪಾಸ್ಪೋರ್ಟ್ ಈಗ ಇನ್ನಷ್ಟು ಸುಂದರವಾಗಿದೆ ಎಂದು ಹೇಳುತ್ತಾಳೆ. ಬೋರ್ಡಿಂಗ್ ಗೇಟ್ಗೆ ತಲುಪಿದಾಗ ಪೊಲಿನಾ ವಿಮಾನವನ್ನು ತೋರಿಸಿ, ನೋಡು ಮಗು, ಇದು ನಮ್ಮನ್ನು ಆಕಾಶಕ್ಕೆ ಕೊಂಡೊಯ್ಯುತ್ತದೆ ಎಂದು ಹೇಳುತ್ತಾಳೆ. ಮಾರ್ಟಿನಾಳ ಕಿರಿಯ ಮನಸ್ಸಿನಲ್ಲಿ ಪ್ರಶ್ನೆಗಳು ತುಂಬಿವೆ. ನಾವು ಪಕ್ಷಿಗಳಂತೆ ಹಾರಾಡುತ್ತೇವೆಯೇ? ನಕ್ಷತ್ರಗಳನ್ನು ಮುಟ್ಟಬಹುದೇ? ಪೊಲಿನಾ ನಗುತ್ತಾ, ನಕ್ಷತ್ರಗಳು ದೂರದಲ್ಲಿವೆ, ಆದರೆ ರಾತ್ರಿ ನೀನು ಅವುಗಳನ್ನು ಹೊಳೆಯುವುದನ್ನು ನೋಡಬಹುದು ಎಂದು ಹೇಳುತ್ತಾಳೆ. ವಿಮಾನ ಟೇಕಾಫ್ ಆಗುವಾಗ ಮಾರ್ಟಿನಾಳ ಹೊಟ್ಟೆಯಲ್ಲಿ ಚಿಟ್ಟೆಗಳು ಹಾರಾಡುತ್ತವೆ. ಅಮ್ಮ, ನಾನು ಹಾರಾಡುತ್ತಿದ್ದೇನೆ, ಇದು ಮಾಯಾಜಾಲದಂತಿದೆ ಎಂದು ಅವಳು ಕೂಗುತ್ತಾಳೆ. ಪೊಲಿನಾ ಅವಳ ಕೈಯನ್ನು ಬಿಗಿಯಾಗಿ ಹಿಡಿಯುತ್ತಾಳೆ. ಕ್ಯಾಪ್ಟನ್ ವಿಮಾನದ ವಿವರಗಳನ್ನು ಹೇಳುತ್ತಾನೆ. ಮಾರ್ಟಿನಾ ಎಲ್ಲವನ್ನೂ ಗಮನವಿಟ್ಟು ಕೇಳುತ್ತಾಳೆ. ವಿಮಾನ ಹೇಗೆ ಹಾರಾಡುತ್ತದೆ ಅಮ್ಮ ಎಂದು ಕೇಳುತ್ತಾಳೆ. ರೆಕ್ಕೆಗಳು ಮತ್ತು ಎಂಜಿನ್ಗಳಿಂದ ಮಗು, ಅವು ವಿಮಾನವನ್ನು ಆಕಾಶಕ್ಕೆ ಎತ್ತುತ್ತವೆ ಎಂದು ಪೊಲಿನಾ ವಿವರಿಸುತ್ತಾಳೆ. ವಿಮಾನ ಏರಿದ ನಂತರ ಎಲ್ಲವೂ ಶಾಂತವಾಗುತ್ತದೆ. ಫ್ಲೈಟ್ ಅಟೆಂಡೆಂಟ್ ಜ್ಯೂಸ್ ಮತ್ತು ಬಿಸ್ಕತ್ತುಗಳನ್ನು ತರುತ್ತಾಳೆ. ಮಾರ್ಟಿನಾ ಕಿತ್ತಾಳೆ ಜ್ಯೂಸ್ ಆಯ್ಕೆ ಮಾಡುತ್ತಾಳೆ. ಪೊಲಿನಾ ತನ್ನ ಮಗಳನ್ನು ನೋಡಿ ಹೆಮ್ಮೆಯಿಂದ ನಗುತ್ತಾಳೆ. ನಾವು ಡಿಸ್ನಿಯಲ್ಲಿ ಒಡ್ಡೊಡ್ಡಾಗಿ ನೆನಪುಗಳನ್ನು ಮಾಡಿಕೊಳ್ಳಬೇಕು ಅಲ್ಲವೇ ಎಂದು ಅವಳ ಮನಸ್ಸಿನಲ್ಲಿ ಯೋಚಿಸುತ್ತಾಳೆ. ಈ ಪ್ರವಾಸ ಪೊಲಿನಾ ಮತ್ತು ಮಾರ್ಟಿನಾಗೆ ವಿಶೇಷವಾದದ್ದು. ಮಾರ್ಟಿನಾಳ ಪೋಷಕರ ವಿಚ್ಛೇದನದ ನಂತರ ಅವರಿಗೆ ಕಷ್ಟದ ಸಮಯವಿತ್ತು. ಪೊಲಿನಾ ಬಹಳ ಕಷ್ಟಪಟ್ಟು ಹಣ ಸಂಗ್ರಹಿಸಿ ಈ ಪ್ರವಾಸವನ್ನು ಸಾಧ್ಯವಾಗಿಸಿದ್ದಾಳೆ. ಮಗು, ಕಳೆದ ದಿನಗಳು ನಮಗೆ ಕಷ್ಟಕರವಾಗಿದ್ದವು, ಆದರೆ ಈ ಪ್ರವಾಸ ನಮ್ಮನ್ನು ಸಂತೋಷಪಡಿಸುತ್ತದೆ ಎಂದು ಅವಳು ಮಾರ್ಟಿನಾಳಿಗೆ ಹೇಳುತ್ತಾಳೆ. ನಾನು ಅಪ್ಪನನ್ನು ಕೊರತೆಯಾಗಿ ಭಾವಿಸುತ್ತೇನೆ, ಆದರೆ ಡಿಸ್ನಿಗೆ ಹೋಗುವುದರಿಂದ ಸಂತೋಷವಾಗಿದೆ ಎಂದು ಮಾರ್ಟಿನಾ ಉತ್ತರಿಸುತ್ತಾಳೆ. ಇಲ್ಲಿ ಒಂದು ಟ್ವಿಸ್ಟ್ ಬರುತ್ತದೆ ಅಲ್ಲವೇ?
ಪ್ರವಾಸದ ಮಧ್ಯದಲ್ಲಿ ಒಂದು ಚಂಡಮಾರುತ ಎದ್ದೇಳುತ್ತದೆ. ವಿಮಾನ ಅಲುಗಾಡಲು ಆರಂಭವಾಗುತ್ತದೆ. ಟವರ್ನೊಂದಿಗಿನ ಸಂಪರ್ಕ ಕಡಿತಗೊಳ್ಳುತ್ತದೆ. ಮಾರ್ಟಿನಾ ಭಯದಿಂದ, ಅಮ್ಮ, ನನಗೆ ಭಯವಾಗುತ್ತಿದೆ ಎಂದು ಹೇಳುತ್ತಾಳೆ. ಪೊಲಿನಾ ಆಕೆಯನ್ನು ಸಂತೈಸುತ್ತಾ, ಭಯಪಡಬೇಡ, ಮಗು, ಇದೆಲ್ಲ ಸಾಮಾನ್ಯ ಎಂದು ಹೇಳುತ್ತಾಳೆ. ಆದರೆ ತಕ್ಷಣವೇ ಒಂದು ಮಿಂಚು ವಿಮಾನಕ್ಕೆ ತಗಲುತ್ತದೆ. ಬೆಳಕುಗಳೆಲ್ಲ ಕ್ಷಣದಲ್ಲಿ ಆರಿಹೋಗುತ್ತವೆ, ಆಮ್ಲಜನಕದ ಮಾಸ್ಕ್ಗಳು ಕೆಳಗೆ ಬೀಳುತ್ತವೆ. ವಿಮಾನ ತೀವ್ರವಾಗಿ ಅಲುಗಾಡುತ್ತದೆ. ಪ್ರಯಾಣಿಕರು ಭಯದಿಂದ ಕಿರುಚಾಡುತ್ತಾರೆ. ನಾವು ಸಾಯಲಿದ್ದೇವೆ ಎಂದು ಕೆಲವರು ಕೂಗುತ್ತಾರೆ. ಪೊಲಿನಾ ಮಾರ್ಟಿನಾಳಿಗೆ ಮಾಸ್ಕ್ ಧರಿಸಲು ಸಹಾಯ ಮಾಡುತ್ತಾಳೆ. ಆಳವಾಗಿ ಉಸಿರಾಡು, ಮಗು, ಎಲ್ಲವೂ ಸರಿಯಾಗುತ್ತದೆ ಎಂದು ಹೇಳುತ್ತಾಳೆ. ಆದರೆ ಆಕೆಯ ಹೃದಯವು ಒಡ್ಡೊಡ್ಡಾಗುತ್ತದೆ. ಕಾಕ್ಪಿಟ್ನಲ್ಲಿ ಪೈಲಟ್ ಮತ್ತು ಕೋ ಪೈಲಟ್ ಗಾಬರಿಯಲ್ಲಿದ್ದಾರೆ. ಮಿಂಚು ವಿಮಾನದ ವಿದ್ಯುತ್ ವ್ಯವಸ್ಥೆಯನ್ನು ಹಾಳುಮಾಡಿದೆ. ಎಡ ಎಂಜಿನ್ ಶಕ್ತಿಯನ್ನು ಕಳೆದುಕೊಳ್ಳುತ್ತಿದೆ ಎಂದು ಕೋ ಪೈಲಟ್ ಕೂಗುತ್ತಾನೆ. ಅಲಾರಂಗಳು ಗಿಣಿಗುತ್ತವೆ, ಹೊಗೆಯ ವಾಸನೆ ತುಂಬುತ್ತದೆ. ಫ್ಲೈಟ್ ಅಟೆಂಡೆಂಟ್ ಸಾರಾ ತಲೆಯನ್ನು ಮೊಣಕಾಲುಗಳ ನಡುವೆ ಇರಿಸಿ, ತುರ್ತು ಲ್ಯಾಂಡಿಂಗ್ಗೆ ಸಿದ್ಧರಾಗಿ ಎಂದು ಹೇಳುತ್ತಾಳೆ. ಈ ಸಂದರ್ಭದಲ್ಲಿ ಪೊಲಿನಾ ಮಾರ್ಟಿನಾಳನ್ನು ತಬ್ಬಿಕೊಂಡು, ನನ್ನ ಕಣ್ಣುಗಳನ್ನು ನೋಡು, ಮಗು. ನಿನ್ನನ್ನು ನಾನು ಎಷ್ಟು ಪ್ರೀತಿಸುತ್ತೇನೆಂದು ಯಾವಾಗಲೂ ಜ್ಞಾಪಕವಿರಲಿ. ನೀನು ಒಬ್ಬ ಧೈರ್ಯಶಾಲಿಯಾಗಿದ್ದೀಯಾ ಎಂದು ಹೇಳುತ್ತಾಳೆ. ಮಾರ್ಟಿನಾ ಕಣ್ಣೀರಿನೊಂದಿಗೆ, ನಾನು ಧೈರ್ಯ ತೋರಿಸುತ್ತೇನೆ ಅಮ್ಮ ಎಂದು ಹೇಳುತ್ತಾಳೆ. ತಕ್ಷಣವೇ ಕೋ ಪೈಲಟ್ಗೆ ಒಂದು ಐಡಿಯಾ ಹೊಳೆಯುತ್ತದೆ. ವಿದ್ಯುತ್ ವೈರಿಂಗ್ನಲ್ಲಿ ಸಮಸ್ಯೆಯಿದೆ. ಅದನ್ನು ಸರಿಪಡಿಸಿದರೆ ವಿಮಾನವನ್ನು ಉಳಿಸಬಹುದು. ಆದರೆ ಆ ಓಪನಿಂಗ್ ತುಂಬಾ ಚಿಕ್ಕದು, ಕೇವಲ ಒಬ್ಬ ಮಗುವಿಗೆ ಮಾತ್ರ ಸಾಧ್ಯ. ಅಟೆಂಡೆಂಟ್ ಸಾರಾ ಪ್ರಯಾಣಿಕರಿಗೆ ಕೇಳುತ್ತಾಳೆ, ನಮ್ಮಲ್ಲಿ ಯಾವುದಾದರೂ ಚಿಕ್ಕ ಮಕ್ಕಳಿದ್ದಾರೆಯೇ? ಪೊಲಿನಾ ಹಿಂಜರಿಕೆಯಿಂದ ಕೈ ಎತ್ತುತ್ತಾಳೆ. ನನ್ನ ಮಗಳು ಮಾರ್ಟಿನಾ. ಆಕೆಗೆ ಸಾಧ್ಯವಾಗಬಹುದು. ಸಾರಾ ವಿವರಿಸುತ್ತಾಳೆ, ಒಂದು ಚಿಕ್ಕ ಓಪನಿಂಗ್ ಮೂಲಕ ಮಾರ್ಟಿನಾಳಿಗೆ ವೈರ್ಗಳನ್ನು ಸರಿಪಡಿಸಬೇಕಾಗುತ್ತದೆ. ಇದು ಅಪಾಯಕಾರಿಯಾದರೂ ಇದು ನಮ್ಮ ಏಕೈಕ ಭರವಸೆ. ಮಾರ್ಟಿನಾ ಭಯದಿಂದ ಅಮ್ಮನನ್ನು ನೋಡುತ್ತಾಳೆ. ನನಗೆ ಇದನ್ನು ಮಾಡಲು ಸಾಧ್ಯವಾಗುತ್ತದೆಯೇ ಅಮ್ಮ? ಪೊಲಿನಾ ಆಕೆಯನ್ನು ತಬ್ಬಿಕೊಂಡು, ನೀನು ನನ್ನ ಧೈರ್ಯಶಾಲಿಯಾಗಿದ್ದೀಯಾ, ಮಗು. ನಾನು ಯಾವಾಗಲೂ ನಿನ್ನ ಜೊತೆಗಿರುತ್ತೇನೆ ಎಂದು ಹೇಳುತ್ತಾಳೆ. ಅವರು ಮಾರ್ಟಿನಾಳಿಗೆ ಸುರಕ್ಷತಾ ಬೆಲ್ಟ್ ಮತ್ತು ರೇಡಿಯೋ ಧರಿಸುತ್ತಾರೆ. ನಾವು ನಿನಗೆ ಮಾರ್ಗದರ್ಶನ ಮಾಡುತ್ತೇವೆ, ಕೆಂಪು ಮತ್ತು ಹಸಿರು ವೈರ್ಗಳನ್ನು ಸರಿಪಡಿಸಿದರೆ ಸಾಕು ಎಂದು ಕೋ ಪೈಲಟ್ ಹೇಳುತ್ತಾನೆ. ಮಾರ್ಟಿನಾ ಅಮ್ಮನನ್ನು ಒಮ್ಮೆ ತಬ್ಬಿಕೊಳ್ಳುತ್ತಾಳೆ. ನಾನು ಬೇಗ ವಾಪಸ್ ಬರುತ್ತೇನೆ ಅಮ್ಮ. ಚಿಕ್ಕ ಓಪನಿಂಗ್ ಮೂಲಕ ಆಕೆ ಒಳಗೆ ಜಾರುತ್ತಾಳೆ. ಒಳಗೆ ಕತ್ತಲೆ, ಕೇವಲ ಒಂದು ಚಿಕ್ಕ ಟಾರ್ಚ್ನ ಬೆಳಕು ಮಾತ್ರ. ಮಾರ್ಟಿನಾಳ ಕಿರಿಯ ಕೈಗಳು ನಡುಗುತ್ತವೆ, ಆದರೆ ಆಕೆ ಮುಂದುವರಿಯುತ್ತಾಳೆ. ಮಾರ್ಟಿನಾ, ಮೊದಲು ಕೆಂಪು ವೈರ್ ಕಂಡುಹಿಡಿ ಎಂದು ರೇಡಿಯೋದಿಂದ ಧ್ವನಿಯೊಂದು ಬರುತ್ತದೆ.
ಇಲ್ಲಿದೆ ಇದು ಎಂದು ಮಾರ್ಟಿನಾ ಉತ್ತರಿಸುತ್ತಾಳೆ. ಪೊಲಿನಾ ಹೊರಗಡೆ ಕಾಯುತ್ತಿದ್ದಾಳೆ. ಪ್ರತಿಕ್ಷಣವೂ ಒಂದು ಯುಗದಂತೆ ಭಾಸವಾಗುತ್ತದೆ. ಪ್ರಯಾಣಿಕರು ಮೌನವಾಗಿದ್ದಾರೆ. ಕೆಲವರು ಪ್ರಾರ್ಥಿಸುತ್ತಾರೆ, ಇತರರು ಮಾರ್ಟಿನಾಳಿಗಾಗಿ ಮನಸ್ಸಿನಲ್ಲಿ ಶುಭಾಶಯಿಸುತ್ತಾರೆ. ಹಸಿರು ವೈರ್ ಎಕ್ಸ್ ಮೂರು ಎಂದು ಗುರುತಿಸಿದ್ದು ಎಂದು ಕೋ ಪೈಲಟ್ ಹೇಳುತ್ತಾನೆ. ಮಾರ್ಟಿನಾ ಬಹಳಷ್ಟು ವೈರ್ಗಳ ನಡುವೆ ತಡಕಾಡುತ್ತಾಳೆ. ಇಲ್ಲಿ ಒಂದಷ್ಟು ಹಸಿರು ವೈರ್ಗಳಿವೆ ಎಂದು ಆಕೆ ಕೂಗುತ್ತಾಳೆ. ನಿಧಾನವಾಗಿ ಹುಡುಕು, ಮಗು ಎಂದು ಧ್ವನಿಯೊಂದು. ಕೊನೆಗೆ ಕಂಡುಹಿಡಿದೆ. ಕೆಂಪು ವೈರ್ ಕನೆಕ್ಟ್ ಆಯಿತು ಎಂದು ಮಾರ್ಟಿನಾ ಹೇಳುತ್ತಾಳೆ. ಈಗ ನೀಲಿ ವೈರ್ ಎಂದು ಕೋ ಪೈಲಟ್ ಮಾರ್ಟಿನಾ ಶ್ರಮಿಸುತ್ತಾಳೆ. ಉಸಿರಾಟವು ವೇಗವಾಗುತ್ತದೆ. ನಾನು ನಾನು ಮಾಡಿದೆ ಎಂದು ಆಕೆ ಕೂಗುತ್ತಾಳೆ. ಆದರೆ ಒಂದು ಕೊನೆಯ ವೈರ್ ಇನ್ನೂ ಇದೆ, ಕಪ್ಪು, ದಪ್ಪವಾದ ವೈರ್. ಇದನ್ನು ಬಿಗಿಯಾಗಿ ಫಿಟ್ ಮಾಡಬೇಕು. ಮಾರ್ಟಿನಾ ತನ್ನ ಎಲ್ಲಾ ಶಕ್ತಿಯನ್ನು ಬಳಸಿ ಅದನ್ನು ಸರಿಪಡಿಸುತ್ತಾಳೆ. ತಕ್ಷಣವೇ ಒಂದು ಯಾಂತ್ರಿಕ ಶಬ್ದ. ಕಾಕ್ಪಿಟ್ನಲ್ಲಿ ಬೆಳಕುಗಳು ಮರಳುತ್ತವೆ, ವ್ಯವಸ್ಥೆಗಳು ಕೆಲಸ ಆರಂಭಿಸುತ್ತವೆ. ನಿನ್ನಿಂದಾಗಿ ವಿಮಾನ ಉಳಿಯಿತು, ಮಾರ್ಟಿನಾ ಎಂದು ಪೈಲಟ್ ಹೇಳುತ್ತಾನೆ. ಮಾರ್ಟಿನಾ ಓಪನಿಂಗ್ ಮೂಲಕ ವಾಪಸ್ ಬಂದಾಗ ಆಕೆಯ ಉಡುಗೆ ಹರಿದು ಮುಖ ಧೂಳಿನಿಂದ ಕೊಳಕಾಗಿದೆ, ಆದರೆ ಕಣ್ಣುಗಳು ಹೊಳೆಯುತ್ತವೆ. ಪ್ರಯಾಣಿಕರು ಚಪ್ಪಾಳೆ ತಟ್ಟುತ್ತಾರೆ. ಪೊಲಿನಾ ಕಣ್ಣೀರ್ನೊಂದಿಗೆ ಆಕೆಯನ್ನು ತಬ್ಬಿಕೊಳ್ಳುತ್ತಾಳೆ. ನೀನು ನನ್ನ ಹೀರೋ, ಮಗು. ವಿಮಾನ ಸುರಕ್ಷಿತವಾಗಿ ಒರ್ಲ್ಯಾಂಡೋದಲ್ಲಿ ಇಳಿಯುತ್ತದೆ. ಮಾಧ್ಯಮಗಳು ಮಾರ್ಟಿನಾಳಿಗಾಗಿ ಕಾಯುತ್ತಿವೆ. ಆದರೆ ಆಕೆ ಅಮ್ಮನ ಮಡಿಲಲ್ಲಿ ಮಿಕ್ಕಿ ಮೌಸ್ ಬೊಂಬೆಯನ್ನು ಹಿಡಿದುಕೊಂಡು ನಿದ್ದೆಗೆ ಜಾರಿದ್ದಾಳೆ. ನಿನ್ನ ಧೈರ್ಯ ನೂರ ನಲವತ್ತೇಳು ಜನರನ್ನು ಉಳಿಸಿತು ಎಂದು ಪೊಲಿನಾ ಮನಸ್ಸಿನಲ್ಲಿ ಹೇಳಿಕೊಳ್ಳುತ್ತಾಳೆ. ಏರ್ಲೈನ್ ಮಾರ್ಟಿನಾ ಮತ್ತು ಪೊಲಿನಾಗೆ ಒಂದು ವರ್ಷದ ಉಚಿತ ಟಿಕೆಟ್ಗಳನ್ನು ನೀಡುತ್ತದೆ. ಅವರು ಡಿಸ್ನಿಲ್ಯಾಂಡ್ನಲ್ಲಿ ಕನಸಿನಂತಹ ರಜೆಯನ್ನು ಆಚರಿಸುತ್ತಾರೆ, ಸಿಂಡರೆಲ್ಲಾಳ ಕೋಟೆ, ಮಿನ್ನಿ ಮೌಸ್ ಎಲ್ಲವೂ. ಈ ಕಥೆ ನಮಗೆ ಇಷ್ಟವಾಯಿತು, ಅಲ್ಲವೇ? ಮಾರ್ಟಿನಾಳಂತೆ ಚಿಕ್ಕವರು ದೊಡ್ಡ ಕೆಲಸಗಳನ್ನು ಮಾಡಬಹುದೆಂದು ಈ ಕಥೆ ನಮಗೆ ಜ್ಞಾಪಿಸುತ್ತದೆ.